ಮ್ಯೂಸಿಕ್ ಮೈಲಾರಿ ಅವರು ಮುಂದಿನ ಗೀತೆಗೆ ಧ್ವನಿ ಆಗ್ತಾ ಇದ್ದಾರೆ, ಕೇಳಿ ಆನಂದಿಸಿ.
ಮ್ಯಾಲ ಐತಿ ಹುಡುಗಿ ನಿನ್ನ ಕಣ್ಣ, ಬ್ಯಾಡಾದ ಮ್ಯಾಲ ಅಂತಿಯಲ್ಲ ಮಂದಿ ಮುಂದ ಅಣ್ಣ.
ಹೌದಾ?
ಸ್ವಲ್ಪ ದಿನದಾಗ ಬೈಲಿಗಕ್ಕೈತಿ ಹುಡುಗಿ ನಿನ್ನ ಬಣ್ಣ, ಯಾಕಾರ ಹತ್ತಿನಿ ಅನಸತೈತ ಗೆಳತಿ ನಿನ್ನ ಬೆನ್ನ.
ಹಾ,
ಜೀವನ ಅಂದಾರ ತಿಳಿದಿ ಏನ ಎರಡ ತಾಸಿನ ಸಿನಿಮಾ, ನಿನ್ನ ಪ್ರೀತಿ ಮಾಡಿ ಗೆಳತಿ ಆಗೈತಿ ನನ್ನ ಕರ್ಮ. ನಂದ ಕರ್ಮ ಪ್ರೀತಿ ತಿಳಿಲಿಲ್ಲ ಮರ್ಮ. ಹಗರಂತ ತಿಳಿದಿ ಏನ ಗೆಳತಿ ನೀನ, ಬರಲಿ ಹೇಳ ಗೆಳತಿ ನಾನ.
ಹೌದು.
ದೋಸ್ತ ಒಟ್ಟ ಈಗಿನ ಹುಡುಗ್ಯಾರ, ಮೊದ ಮೊದಲಿಗೆ ಅಂತಾರ ಎಲ್ಲಕ್ಕಿಂತ ಹೆಚ್ಚಾರ.
ಏ, ನೀ ಸುಳ್ಳು ಹೇಳ್ತಿ. ಏ ಇಲ್ಲ ಇಲ್ಲ, ನೀ ಸುಳ್ಳು ಹೇಳ್ದಿನಿ. ಚಲೋ ಅದಾರ ಹುಡುಗ್ಯಾರು.
ಸರಿಗಿಲ್ಲ ದೋಸ್ತ ಒಟ್ಟ ಈಗಿನ ಹುಡುಗ್ಯಾರ ಗುಣ, ಮೊದಲ ಮೊದಲಿಗೆ ಅಂತಾರ ಎಲ್ಲಕ್ಕಿಂತ ಹೆಚ್ಚ ನೀನ. ಬ್ಯಾಡಾದ ಮ್ಯಾಲ ಬ್ಲಾಕ ಲಿಸ್ಟಿಗೆ ಇವರ ಇಟ್ಟ ನಿಯಮ, ಜಮಖಂಡಿ ಹುಡುಗ ಮನನೊಂದ ಹಾಡ ಮಾಡ್ಯಾನ ಗಾಯನ, ಮಾಡ್ಯಾನ ಗಾಯನ ಹುಡುಗಿ ತಿಳ್ಕೊರ ನಿನ್ನೌನ. ಅಗಲಿದ ಗೆಳತಿ ಅರಿವಾಗಿಡಿಲಿಲ್ಲ ನೀನ, ಎಷ್ಟ ದಿನ ಹಿಂಗ ನೋಡತೀನಿ ಇರತಿ ನೀನ.
ಇಲ್ಲ ನೀನ ನೋಡು.
ಲೋಕಾಪುರ ದುರ್ಗವನ ಜಾತ್ರೆಗ ಕೂಡಿದ ನನ್ನ ಪ್ರೀತಿ, ವರ್ಷ ಆಗೋದರಾಗ ಗೆಳತಿ ಎಲ್ಲ ಮುಗುದೈತಿ.
ಹೌದಾ? ಹ್ಮ್, ನಿಂದ.
ಈ ವರ್ಷ ನಿನ್ನ ಗಂಡನ ಜೋಡ ಜಾತ್ರೆಗೆ ನೀ ಬಂದಿ, ಜಾತ್ರೆಯ ಗದ್ದಲದಾಗ ನನ್ನ ಕಣ್ಣ ಮುಂದೆ ನೀ ಬಂದಿ.
ಹೌದೌದು, ಬಂದಿದ್ದೆ.
ಪ್ರೀತಿ ಪ್ರೇಮ ಅನ್ನೋದು ಬ್ಯಾಡ ಇನ್ನ ಮ್ಯಾಲ ನಿನ್ನ ಜೋಡಿ, ನಿಮ್ಮ ಮನೆಯ ಮಂದಿಗೆ ಹೇಳತನ ನೀ ಮಾಡಿದ ರಾಡಿ, ನೀ ಮಾಡಿದ ರಾಡಿ ಎಲ್ಲಕ್ಕೂ ಅದನ್ನ ನರಡಿ.
ಯಾಕ? ಓಯ್,
ಹೋತೋ ಹೋತೋ ಗೆಳೆಯ ನನ್ನ ಬಿಟ್ಟು ಹೋತೋ, ಬ್ಯಾರೆದವನ ಮನಿಯಾಗಿ ಸೊಸಿಯಾಗಿ ಹೋತೋ.
ಎಲ್ಲಿಗೆ?
ಎಷ್ಟರ ಸೊಕ್ಕ ಐತಿ ಹೇಳ ಲಕ್ಷ್ಮೀ ನಿನಗ, ಹರೆ ಐತಿ ಅಂತ ಹಾರ್ಯಾಡ ಬ್ಯಾಡ ಹುಡುಗಿ ನೀ ನನಗ.
ಓಯ್ ಸಿಕ್ಕಾಪಟ್ಟೆ.
ಏ ಕೇಳೋ, ಒಬ್ಬರ ಜೋಡಿ ನಿಯತ್ತಾಗಿ ಇರುದ ಕದಿಯ ಮೊದಲ, ಬಾದೈತಿ ಅಂತ ಮಾಡಿರ ಮಾತ ಮಾಡಬೇಡ ನೀ ಬದಲ.
ಏಯ್ ಏಯ್
ಸೌದತ್ತಿಗೋಗಿ ಹಾಕಾಕ ಹತ್ತಿ ನಡಿಯ ನೀ ಜೋಗ, ಮುತ್ತ ಕಟ್ಟಿಸಿಕೊಂಡ ಬರತಿನ ಗೆಳತಿ ರೆಡಿ ಮಾಡಿಕೋ ಬ್ಯಾಗ, ರೆಡಿ ಮಾಡಿಕೋ ಬ್ಯಾಗ, ಇಲ್ಲಂದ್ರ ಬಿಡು ಚಿಲ್ಲರ ರೋಗ.
ಏ ಇಲ್ಲಪ್ಪ, ಹೇ ಇಲ್ಲ, ಏ ಇಲ್ಲ. ರೆಡಿ ಮಾಡ್ಕೋ ಬ್ಯಾಗ, ಬಿಡು ಚಿಲ್ಲರ ರೋಗ.
ತಿನತೀಯೇನ ನಿನ್ನವನ ಹೊಟ್ಟಿಗೆ ಹುಲ್ಲ, ಕಂಡ ಕಂಡವರಿಗೆ ನೀ ಕಿಸಿಯತಿ ಹಲ್ಲ.
ಅನ್ನ ಸಾಂಬಾರ್, ಅನ್ನ ಸಾಂಬಾರ್ ಕಿಸ್ತೀಯ ಹಲ್ಲ. ನಾವಲ್ಲ, ನೀವದು ನಮ್ಮ ನೋಡ್ ನೀವು. ಹಾ ಸಾಕ್ ಸಾಕ್. ಏ ಯಾಕ? ಹಾ
ಹತ್ತ ತೈತಿ ನಿನಗ.
ಹಲೋ, ಏನ್ ದೊಡ್ಡ ಮನಸ್ಸು ನಾನು
ಅಲ್ಲ, ಕಷ್ಟದಾಗ ಸುಖದಾಗ ಬರೋರು ಯಾರ?
ಅಲ್ಲ.
ನಮ್ಮಂತ ಹುಡುಗಿಯರು, ನಮ್ಮಂತ ಹೆಣ್ಮಕ್ಳು ಕಷ್ಟದ ಸುಖದಾಗ ಬರೋರು.
ಏಯ್
ಲಕ್ಷ್ಮಿ, ಹಲೋ ಮೈಲಾರಣ್ಣ, ಅಲ್ಲ ನೀವು ಒಬ್ಬನಿಗೆ ಲವ್ ಮಾಡಂದ್ರ ಅವ್ರನ್ನೆಲ್ಲ ನಾಲ್ಕು ಮಂದಿನ ಎದಕ್ ಕರ್ಕೊಂಡ್ ಹೊಂಟಿ ಜೋಡು?
ಅಣ್ಣ ಹೇಳೋಕಿಗೆ ಅವರು ಇವತ್ ಲವ್ ಮಾಡಿ ಪೀಡಿಗೆ ಬಂದಾರ ಸರ್.
ಹೌದೌದು,
ಹೌದಿಲ್ಲ ಅಣ್ಣ? ಇಲ್ಲಿ ಎಷ್ಟು ಮಂದಿ ಲವ್ ಮಾಡ್ರಿ?
ಇವ್ ಕ್ಯಾಂಡಿಡೇಟ್ಗಳು ಅವೇ ಇದ್ದಂಗ ಕಾಣ್ತಾವ.
ಅಪ್ಪಿ ಅವ್ರ ಕೈ ಯಾಕೆ ಎತ್ತಿಸ್ತೀರಿ ಅಣ್ಣ?
ಹಾ
ಅಲ್ಲ, ಎತ್ತದ್ ದೊಡ್ಡದಲ್ಲ, ಎತ್ತಿದ ಮೇಲೆ ಮನಿಗೆ ಹೋಗಿ ತೌಡು ತಗಸ್ಕೊಳ್ಳೋದು ಭಾಳ ವಜ್ಜೆ ಐತಿ. ಅದು ಕಷ್ಟ ನನಗೂ ಅರ್ಥ ಆಕೈತಿ.
ಹೆಂಗ್ ಗೊತ್ತೈತೇನೆ ನೋಡ್ಕೊತಾರ ಯಾರ್ಯಾರು ಏನ್ ಹೆಂಗ್ ಮಾಡ್ತಾರತ್ತಬ್ಬ. ಮನಿಗ್ ಬಂದ ತಕ್ಷಣ ಮುಗಿದ್ ಹೋತ ಕತಿ, ಹರ್ರೋ ಹರ್ರ.
ಅಲ್ಲಿ ನೀ ಏನ್ ಹೇಳಕತ್ತಿ, ಎದ್ರ ಬಗ್ಗೆ ಹೇಳಕತ್ತಿ?
ತೌಡ್ ತೆಗಿತಾರ, ಮನಿಗ್ ಹೋಗೋಣ ಅಂತ ಹೇಳಾತೀನಿ.
ಯಾರ್ದ?
ಇಲ್ಲಿ ಕುಂತಾರ್ದ.
ಯಾಕ
ಹಾ ಎಲ್ಲ ಮತ್ತ ನೋಡ್ ಹೆಂಗೆಲ್ಲ ಮಾಡಾತಾರ. ಹೌದಾ ಹುಡುಗರ್ರೆ, ನೀವು ಲವ್ ಮಾಡ್ರನ? ಮಾಡಿಲಿಲ್ಲ? ಹಾ ನೋಡಲಿ, ಇಟ್ಟತನ ಮಾಡಿನಿ ಅಂದ್ರ ಈಗ ಮಾಡಿಲ್ಲ ಅನ್ನತ್ತಾರ.
ಮಾ ಅವನು ಮಾಡ್ಬೇಕಂತೆಲ್ಲ ಸ್ಕೆಚ್ ಹಾಕಿದ್ದ, ಆದ್ರೆ ಎರಡು ಮುಖದ ಹಾವದಾರಂತ ಸುಂಬಿಟ್ಟಾನ.
ಹಾ ನಿಯತ್ತಾಗ ಯಾರು ಇರೋದು? ನಾವ್ ಇರೋದು, ನೀವಲ್ಲ.
ಅಪ್ಪಿ ಒಂದ್ ಮಾತು ಹೇಳ್ತೀನಿ ಕೇಳಣ, ನಮ್ ಕಾಕ ಕೂತ ನೋಡಿಲ್ಲ, ಅವನು ತಲೆ ಮ್ಯಾಗ ಕೈ ಇಟ್ಟು ಹೇಳ್ತೀನಿ, ಮೋಸ ಮಾಡೋದು ಹುಡುಗ್ಯಾರ ಮತ್ತ.
ನಾಕ್ ನಾಕ್ ಮೇಂಟೈನ್ ಮಾಡ್ತೀರಿ ಗೊತ್ತೈತೆ ನಿಮ್ಗ? ಏನದು? ಹೌದು.
ನೀವ್ ಎಷ್ಟ್ ಮಂದಿ ಮೋಸ ಮಾಡಿರಿ?
ಅಪ್ಪಿ ಮೊದಲ ನಮ್ಮ ಕಾಕನ ತಲೆ ಮ್ಯಾಗ ನಮ್ಮ ಅವ್ವ ಕೈಯಾಡ್ಸುವಾಗ ತಲೆ ತುಂಬ ಕೂದಲಿದ್ದು.
ಈಗ
ಯಾವಾಗ ನಿಮ್ಮಂತ ಹುಡುಗಿಯಾರ ಕೈಯಾಡ್ಸಿದ್ರಿ ನೋಡಲ್ಲಿ ಜರ್ಕೊಂಡೇಗೈತ ಅವನು ಅವನ.
ನೀವ್ ಎಷ್ಟ್ ಮಂದಿ ಹುಡುಗಿಯರಿಗೆ ಕೈ ಕೊಟ್ಟಿರಿ?
ಅಲ್ಲ
ಅಣ್ಣ ಕೈ
ಧ್ವನಿ ಆಗ್ತಾ ಇದ್ದಾರೆ. ಹಾ.
ಸಣ್ಣವರಿದ್ದಾಗ ಹಣ್ಣು ಕೊಡ್ತಾರೆ, ದೊಡ್ಡವರಾದ ಮೇಲೆ ಹೆಣ್ಣು ಕೊಡ್ತಾರೆ. ಆ ಸಣ್ಣ ವಯಸ್ಸಿನ ಹುಡುಗರಿಗೆ ಕೊಡಂಗಿಲ್ಲ, ಖುಷಿ ಆಗ್ಬೇಡ್ರಿ, ಇಪ್ಪತ್ತೊಂದು ವಯಸ್ಸಾಗಬೇಕು ಹಂಗಂತೇಳಿ ನೀವು ದೊಡ್ಡವ್ರ ಖುಷಿ ಆಗ್ಬೇಡ್ರಿ. ಮದುವೆ ಆಗಿತ್ತಂದ್ರೆ ಡೇಟ್ ಡಿಬಾರ್ ಆದಂಗ. ಸಣ್ಣವರಿದ್ದಾಗ ಹಣ್ಣು ಕೊಡ್ತಾರೆ, ದೊಡ್ಡವರಾದ ಮೇಲೆ ಹೆಣ್ಣು ಕೊಡ್ತಾರೆ, ಸತ್ತ ಮೇಲೆ
ಮಣ್ಣು ಕೊಡ್ತಾರ.
ಅವನು ಮಣ್ಣು ಕೊಡಾಕ ಗೊತ್ತಿರಿ ನೀವೆಲ್ಲ, ಗೊತ್ತಾಗೈತೆ. ಸಣ್ಣವರಿದ್ದಾಗ ಹಣ್ಣು ಕೊಡ್ತಾರೆ, ದೊಡ್ಡವರಾದ ಮೇಲೆ ಹೆಣ್ಣು ಕೊಡ್ತಾರೆ, ಸತ್ತ ಮೇಲೆ ಮಣ್ಣು ಕೊಡ್ತಾರೆ. ಸಾವು ಬದುಕಿನ ಮಧ್ಯೆ ನಾಲ್ಕು ಜನರಿಗೆ ಸಂತೋಷ ಪಡಿಸಿದ್ದೇ ನಿಜವಾಗಿದ್ರೆ ನನ್ನ ಪ್ರೀತಿಯ ಲೋಕಾಪುರದ ಜನತೆ ಚಪ್ಪಾಳೆ ತಡ್ತಾರೆ, ಕಲಾವಿದರನ್ನ ಪ್ರೋತ್ಸಾಹಿಸ್ತಾರೆ ಅಂತ ಹೇಳ್ತಾ ಈಗ ಕಾರ್ಯಕ್ರಮದ ಕಲಾಸಿಂಚನ ಮೆಲೋಡಿಸ್ ತಂಡದ ಸುಮಧುರವಾಗಿರುವಂತಹ ಹಾಸ್ಯರಸ ಮಂಜರಿ ಕಾರ್ಯಕ್ರಮದಲ್ಲಿ ವಿಶೇಷವಾಗಿರುವಂತಹ ಹಾಡು, ಹಾಸ್ಯ, ನೃತ್ಯವನ್ನು ನಂತರದಲ್ಲಿ ಡೆಡಿಕೇಟ್ ಪರ್ಸನ.
ಹಲೋ ಹಲೋ.
ನಮ್ಮ ಹುಡುಗರಿಗೆ ವಿಶೇಷವಾದಂತಹ ಒಂದು ಕಿವಿ ಮಾತು ಹೆಂಗಿರ್ತದಪ್ಪ ಅಂತಂದ್ರ, ಇತ್ತಿತ್ತೊಳಗ ಮದುವೆ ವಯಸ್ಸಿಗೆ ಬಂದಂತ ಹುಡುಗಿಯರು ಎಂತ ಹುಡುಗರು ಮದುವೆ ಮಾಡ್ಕೊಳಕ್ ಆಯ್ಕೆ ಮಾಡ್ಕೊಳತ್ತಾರ ಅಂದ್ರ, ಗೌರ್ಮೆಂಟ್ ನೌಕರಿ ಇರಬೇಕು, ಅಗರ್ಭ ಶ್ರೀಮಂತ ಇರಬೇಕು, ಇಪ್ಪತ್ತೈದು ಎಕರೆ ಹೊಲ ಇರಬೇಕು, ಮಾರುತಿ ಕಾರ್ ಇರಬೇಕು, ಬಿಲ್ಡಿಂಗ್ ಮ್ಯಾಗ ಬಿಲ್ಡಿಂಗ್ ಇರಬೇಕು, ಗಂಡನ ಮನಿ ಹೊರಸಲ ದಾಟಿದ್ರೆ ಎದುರಿಗೆ ಅತ್ತಿ ಮಾವನ ಫೋಟೋ ಗುಂಟಕ್ಕೆ ಬಡದ ಹಾರ ಹಾಕಿದ್ರೆ ಮಾತ್ರ ಅಂತ ಹುಡುಗರು ಸೆಲೆಕ್ಟ್ ಮಾಡ್ಕೊಳತ್ತಾರ.
ಹಾ ಹೌದು. ಏ ಇಲ್ಲ ಇಲ್ಲ, ಹಂಗೇನಿಲ್ಪ, ಹಂಗ ನಾವ್ ಏನು ಅನ್ನೋದಿಲ್ಲ ನಾವ್ ಹಂಗ.
ಅವು ಇವನು ಒಂದ್ ತಗೊಂಡ್ರೆ ಒಂದು ಫ್ರೀ ಇದ್ದಂಕ ಅಂತ ಕ್ಯಾಂಡಿಡೇಟ್. ಅಕ್ಕ ಹೋದ್ರ ತಂಗಿ ಸಿಗ್ತಾಳ, ಟೆನ್ಷನ್ ಆಗಬೇಡ್ರಿ, ಲವ್ ಮಾಡಂಗ ಮಾಡ್ರಿ ಹುಡುಗರು.
ಏನು ಸಿಗಂಗಿಲ್ಲ.
ಬರೇ ಮೋಡ ಆದ್ರೆ ಎದಕ್ಕೆ ಬಂತ ಗೆಳತಿ, ಮಳಿ ಬರುವುದು ಯಾವಾಗ?
ಸಿಗ್ತಾಳ್ರಿ, ಒಬ್ಬೇಕ್ ಯಾಕೆ ಮತ್ ಇನ್ನೊಬೇಕ್ ಯಾಕ?
ಇರ್ಲಿ ಹೇಳ್ರಿ, ಬೇಕಾಕದ ಹಂಗೆ ಒಂದು ಎಕ್ಸ್ಟ್ರಾ ಸ್ಟೇಪ್ನಿ ರೀ, ಮೈಲಾರ್ ಹೇಳ್ದಂಗ ಒಂದು ಗಾಡಿಗೆ ಸ್ಟೇಪ್ನಿ ಬೇಕಲ್ಲ ಎಕ್ಸ್ಟ್ರಾ.
ಹಾ ಅಲ್ರಿ ಸರ್, ನಮ್ನೇನ್ ಉಂಚಿಕಪ್ಪ ಮಾಡಿರಿ ಏನ್? ಒಂದ್ ಕೊಟ್ರ ಒಂದ್ ಫ್ರೀ ಸಿಗ್ತಾವ ಅಂತೀರಲ್ಲ.
ತುಂಬಾ ತುಂಬಾ ಧನ್ಯವಾದಗಳು ನಮ್ಮ ಲಕ್ಷ್ಮಿ ಅವರಿಗೆ, ಹಾಗೆ ವಿಜಯಲಕ್ಷ್ಮಿ ಅವರಿಗೆ ಧನ್ಯವಾದಗಳನ್ನ ಸಲ್ಲಿಸ್ತಾ ಈಗ ವಿಶೇಷ ಆಕರ್ಷಣೆಯಲ್ಲಿ ವೇದಿಕೆ ಬರಮಾಡಿಕೊಳ್ಳೋಣ. ಜಾನಪದ ಲೋಕದ ಓಡುತ್ತಿರುವ ಕುದುರೆಯಾಗಿ ಮಿಂಚುತ್ತಿರುವ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ನಾ ಡ್ರೈವರ ಖ್ಯಾತಿಯ ಜನಮನ ಗೆದ್ದಿರುವಂತಹ ಜಾನಪದ ಗಾಯಕ, ಜಾನಪದ ಹಮ್ಮೀರ ಕುಡಿಮಿಸಿ ಸರ್ದಾರ ಮಾಳು ನಿಪನಾಳ್ ಅವರನ್ನ ವೇದಿಕೆ ಬರಮಾಡಿಕೊಳ್ಳೋಣ. ಬರ್ಲಿ ಜೋರಾದ ಚಪ್ಪಾಳೆ. ಜಾನಪದ ಲೋಕದಿಂದ ಇವತ್ತು ಬೆಳ್ಳಿ ತೆರೆಯಲ್ಲಿ ಮಿಂಚುತ್ತಿರುವ ನಮ್ಮ ಉತ್ತರ ಕರ್ನಾಟಕದ ಹೆಮ್ಮೆಯ ಪ್ರತಿಭೆ ವಿಕಟ ಕವಿ ಯೋಗರಾಜ್ ಭಟ್ ಅವರ ಸುಂದರವಾದ ಕರಟಕ ದಮನಕ ಚಿತ್ರದಲ್ಲಿ ಹಿನ್ನೆಲೆ ಗಾಯಕರಾಗಿ ಜನಮನ ಗೆದ್ದಿರುವ ಹೆಮ್ಮೆ ಗಾಯಕರು ಮಾಳು ನಿಪನಾಳ್ ಅವರಿಗೆ ಪ್ರೀತಿಯ ಸ್ವಾಗತ, ಸುಸ್ವಾಗತ ನಗೈತಾ. ಈಗ ಓಕೆ, ಈಗ ಟ್ರೆಂಡಿಂಗ್ ಸ್ಟಾರ್ music Mylari ಅವರು ಮುಂದಿನ ಗೀತೆಗೆ ಧ್ವನಿ ಆಗ್ತಾ ಇದ್ದಾರೆ, ಕೇಳಿ ಆನಂದಿಸಿ.